Hi, welcome back to my channel. ಹಸಿ ಅಲಸಂದೆ ಕಾಳಿನ ಹಳ್ಳಿ ಶೈಲಿಯ ಉಪ್ಪೆಸರು ಮಾಡೋದು ಹೇಗೆ ಅಂತ ನೋಡೋಣ. ಈ ಉಪ್ಪೆಸರು ಹಳ್ಳಿ ಜನಕ್ಕೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ನಾನಿಲ್ಲಿ ಅಲಸಂದೆ ಕಾಳಿಗೆ ಹುರುಳಿಕಾಳನ್ನು, ಮೊಳಕೆ ಕಟ್ಟಿದ ಹುರುಳಿಕಾಳನ್ನು ಕಾಂಬಿನೇಷನ್ ಮಾಡಿಕೊಂಡು ಇದಕ್ಕೆ ಎರಡು ಟೊಮೆಟೊ, ಬದನೆಕಾಯಿ, ಉಪ್ಪನ್ನು ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಹಾಗೆ ಆರಿಂದ ಏಳು ಹಸಿಮೆಣ್ಸಿನ್ಕಾಯಿನೂ ಸಹ ಹುರಿದಿಟ್ಕೊಂಡಿದ್ದೀನಿ. ಈಗ ಕಾಳು ಸಪ್ರೇಟು, ಸೊಪ್ಪು ನೀರು ಸಪ್ರೇಟು ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಕೈಗೆ ಅಡುಗೆ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಯಾವ್ದು ಬೇಕಾದರೂ ಹಾಕ್ಕೊಳ್ಳಿ, ಹಚ್ಕೋತಾ ಇದ್ದೀನಿ. ಏನಕ್ಕೆ ಅಂದರೆ ಮೆಣಸಿನ್ಕಾಯಿನ ಕಿವುಚ್ಬೇಕಾದ್ರೆ ಕೆಲವೊಬ್ಬರಿಗೆ ಕೈ ಉರಿ ಬರುತ್ತೆ. ಎಣ್ಣೆ ಹಚ್ಕೊಂಡು ಕಿವುಚ್ಕೊಳ್ಳೋದ್ರಿಂದ ಕೈ ಉರಿಯೋದಿಲ್ಲ. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ, ಹುರಿದಿರೋ ಹಸಿಮೆಣ್ಸಿನ್ಕಾಯಿನ ಕಿವುಚ್ಕೋತಾ ಇದ್ದೀನಿ. ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ ಟೊಮೆಟೊನು ಕಿವುಚ್ಕೋತಾ ಇದ್ದೀನಿ. ನೋಡಿ, ಎರಡು ಬದನೆಕಾಯಿನೂ ತೊಗೊಂಡಿದ್ದೀನಿ. ಹುಳ ನೋಡಿಬಿಟ್ಟು ಕಿವುಚ್ಕೊಳ್ಳಿ, ಅದರಲ್ಲಿ ಹುಳು ಇರುತ್ತೆ. ನೆಕ್ಸ್ಟು ಕಾಳನ್ನು ಸಹ ಕಿವುಚ್ಕೋತಾ ಇದ್ದೀನಿ. ಕಾಳು ಹಾಕ್ಕೊಳ್ಳೋದ್ರಿಂದ ಸಾಂಬಾರು ಮಂದ ಬರುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಈ ಥರ ಕಿವುಚ್ಕೊಂಡು ಸೊಪ್ಪು ನೀರಿಗೆ ಸೇರಿಸ್ಕೊಳ್ಳಿ. ಇದನ್ನು ಈ ರೀತಿ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಹಳ್ಳಿ ಶೈಲಿಯ ಉಪ್ಪೆಸರು ರೆಡಿ ಆಗುತ್ತೆ. ನೋಡಿ, ನಾನು ಇಲ್ಲಿ ಒಂದು ಮುದ್ದೆ ಇಟ್ಕೊಂಡು ಊಟ ಮಾಡ್ತಿದ್ದೀನಿ. Thank you for watching.